Hi friends, welcome back to my YouTube channel. ಇವತ್ತು ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೊಗರಿ ಬೇಳೆ, ಅಂದ್ರೆ ಮೂರ್ ಥರದ ತರಕಾರಿ ತಗೊಂಡಿದ್ದೀನಿ, ಮತ್ತೆ ಸ್ವಲ್ಪ ಬಟಾಣಿ ತಗೊಂಡಿದ್ದೀನಿ. ತರಕಾರಿ ಬಂದು ಕ್ಯಾರೆಟು, ಬೀನ್ಸ್ ಮತ್ತೆ ಆಲೂಗೆಡ್ಡೆನ ತಗೊಂಡಿದ್ದೀನಿ. ಇವಾಗ ಎರಡ್ ಕಪ್ ಅಷ್ಟು ರೇಷನ್ ಅಕ್ಕಿನೇ ತಗೊಂತಾ ಇದ್ದೀನಿ. ರೇಷನ್ ಅಕ್ಕಿಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಬೇಯಿಸ್ಬೇಕು. ಅಂದ್ರೆ ಸ್ವಲ್ಪ ಚೆನ್ನಾಗಿ ಬೆಂದಿರ್ಬೇಕು. ಇವಾಗ ಒಗ್ಗರಣೆಗೆ ಇಷ್ಟು ತಗೊಂಡಿದ್ದೀನಿ. ಕಡಲೆ ಬೀಜ ಮತ್ತೆ ಒಣ ಕೊಬ್ಬರಿನ ತಗೊಂಡಿದ್ದೀನಿ. ಹುಣಸೆಹಣ್ಣು ಕೂಡ ನೆನೆ ಹಾಕಿದ್ದೀನಿ. ಈ ಕಡೆ ಸ್ವಲ್ಪ ಕರಿಬೇವು, ಬಿಸಿಬೇಳೆ ಬಾತ್ ಪೌಡ್ರು ಹತ್ತು ರೂಪಾಯಿ ಸಿಗುತ್ತಲ್ಲ ಅದನ್ನ ತಗೊಂಡಿದ್ದೀನಿ. ಒಂದ್ ಮೆಣಸಿನ್ಕಾಯಿ, ಒಂದ್ ಟೊಮೊಟೊ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಟೊಮೊಟೊ ಆಪ್ಷನ್ ಅಷ್ಟೇ, ಇದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಒಂದ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದ್ ಟೊಮೊಟೊ ಹಣ್ಣ ತಗೊಂಡು ಇಷ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ ಬೇಗನೆ ಅಂದ್ರೆ ನೆನಾಕ್ಬೇಕು, ಅದು ತುಂಬಾ ಹುಳಿ ಬಿಡ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಅಂದ್ರೆ ಹೊಸ ಹುಣಸೆಹಣ್ಣ ನೆನಾಕಿದ್ದೀನಿ. ಇಷ್ಟು ಒಗ್ಗರಣೆಗೆ ತಗೊಂಡಿರುವಂತ ಐಟಮು. ಇವಾಗ ಹುಣಸೆ ಹಣ್ಣು ರಸನ ಕಿವುಚ್ಕೊಂಡಿದ್ದೀನಿ ನೋಡಿ ಒಂದ್ ಪಾತ್ರೆಯಲ್ಲಿ, ಅಂದ್ರೆ ಒಂದ್ ಬಾಣ್ಲೆ ಐತಿ. ಹುಣಸೆ ಹಣ್ಣು ಇದನ್ನೆಲ್ಲ ತೆಗೆದ್ಬಿಟ್ಟು ಆ ರಸ ಇರುತ್ತಲ್ಲ ಅದನ್ನ ಇವಾಗ ಸೋಸ್ಕೊಂತಾ ಇದ್ದೀನಿ. ಅದನ್ನ ಇವಾಗ ಅಂದ್ರೆ ಬಿಸಿಬೇಳೆ ಬಾತ್ ಪೌಡರ್ ಇರುತ್ತಲ್ಲ ಅದನ್ನ ಕಟ್ ಮಾಡಿ ಆ ಪೌಡರ್ನೆಲ್ಲ ಇದ್ರಲ್ಲೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಅಂದ್ರೆ ಗಂಟ್ಗಳು ಇರಬಾರ್ದಲ್ಲ, ಹಾಗಾಗಿ. ಇನ್ನು ಈ ಕಡೆ ಕೂಡ ಅನ್ನ ಬೆಂದಿತ್ತು. ಒಂದ್ ಮೂರ್ ವಿಷಲ್ ಹೊಡ್ಸಿದ್ರೆ ಸಾಕು. ಈ ಕಡೆ ಬಿಸಿಬೇಳೆಗೆ ಅನ್ನ ಮತ್ತೆ ಬೇಳೆ ತರಕಾರಿಗಳೆಲ್ಲ ಬೆಂದಿದೆ ನೋಡಿ. ಮೂರ್ ವಿಷಲ್ ಹೊಡೆದ್ರೆ ತುಂಬಾ ಚೆನ್ನಾಗಿ ನುಣ್ಣಗೆ ಬೇಳೆಗಳು ಕೂಡ ಇದಾಗಿರುತ್ತೆ. ಇವಾಗ ಒಂದ್ ಬಾಣ್ಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆನ ಹಾಕೊಂತಾ ಇದ್ದೀನಿ. ಇದು ಚಟಪಟ ಬರೋ ತನಕ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಕೊಬ್ಬರಿ ಮತ್ತೆ ಸ್ವಲ್ಪ ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜ ಮತ್ತೆ ಅಂದ್ರೆ ಕೊರ್ತು ಒಣ ಕೊಬ್ಬರಿನ ತುರ್ಕೊಂಡ್ ಬೇಕಾದ್ರೂ ಹಾಕೋಬಹುದು, ಇಲ್ಲ ಹಾಗೇನೆ ಅಂದ್ರೆ ತಿನ್ನಕ್ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು ನಾನು ಈ ತರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಎರಡ್ ಮೆಣ್ ತರದ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇವಾಗ ಸ್ವಲ್ಪ ಎರಡೆಸ್ಲಷ್ಟು ಇದನ್ನ ತಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು. ಫಸ್ಟೇ ಕರ್ಬೇವನ್ನ ಹಾಕಿದ್ರೆ ಅದು ಬ್ಲಾಕ್ ಆಗ್ಬಿಡುತ್ತೆ, ಹಾಗಾಗಿ ಇವಾಗ ಹಾಕೊಂತ ಇದ್ದೀನಿ. ಇವಾಗ ಕಟ್ ಮಾಡ್ಕೊಂಡಿರುವಂತ ಒಂದು ಕ್ಯಾಪ್ಸಿಕಮ್ನ ಹಾಕೊಂಡಿದ್ದೀನಿ. ಅಂದ್ರೆ ಒಂದ್ ಚಿಕ್ಕ ಕ್ಯಾಪ್ಸಿಕಮ್ ಇತ್ತು, ಅದನ್ನ ಕಟ್ ಮಾಡ್ಕೊಂಡು ಹಾಕೊಂತ ಇದ್ದೀನಿ. ಇವಾಗ ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಫ್ರೈ ಆದ್ಮೇಲೆ ಈರುಳ್ಳಿನ ಹಾಕೊಂತ ಇದ್ದೀನಿ. ಈರುಳ್ಳಿ ನಾನು ಇಲ್ಲಿ ಒಂದು ಮೀಡಿಯಂ ಸೈಜ್ ಈರುಳ್ಳಿ ಈರುಳ್ಳಿನ ತಗೊಂಡಿದ್ದೀನಿ. ಅಂದ್ರೆ ಅನ್ನ ಬೇಯಿಸ್ಕೋಬೇಕಾದ್ರೆ ಅನ್ನದಲ್ಲೂ ಹಾಕಿ ಈರುಳ್ಳಿನ ಬೇಯಿಸ್ಕೋಬಹುದು. ಈರುಳ್ಳಿ ಕಮ್ಮಿ ಇತ್ತು ಅಂದ್ಬಿಟ್ಟು ನಾನು ಒಂದ್ ಈರುಳ್ಳಿನ ಅಷ್ಟೇ ಹಾಕೊಂತ ಇದ್ದೀನಿ. ಅಂದ್ರೆ ಒಗ್ಗರಣೆಗೆ ಸ್ವಲ್ಪ ಅಂದ್ರೆ ಒಂದ್ ಟೊಮೊಟೊ ತಗೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಬಿಸಿಬೇಳೆ ಬಾತು. ನಾನು ಬಿಸಿಬೇಳೆ ಬಾತ್ ಮಾಡೋದು ಸ್ವಲ್ಪ ಕಮ್ಮಿನೇ, ಅಂದ್ರೆ ನಮ್ಮ ಮನೇಲಿ ಯಾರು ತಿನ್ನಲ್ಲ ಅಷ್ಟು, ಹಾಗಾಗಿ ಸ್ವಲ್ಪ ಕಮ್ಮಿನೇ. ಅಂದ್ರೆ ಒಂದ್ ಮೂರ್ನಾಲ್ಕು ಸತಿ ಮಾಡಿರ್ಬೋದು ಅಷ್ಟೇ ನನ್ ಮದ್ವೆಯಾಗಿ. ಇದು ಐದನೇ ಸತಿ ಏನೋ ಮಾಡ್ತಿರೋದು. ಸೋನಿ ಟಿಫನ್ ಬಾಕ್ಸ್ಗೂ ಆಗುತ್ತೆ, ಹಾಗೆ ಎಲ್ಲರಿಗೂ ಆಗುತ್ತೆ ಅಂದ್ಬಿಟ್ಟು ಇಷ್ಟು ತಗೊಂಡಿದ್ದೀನಿ. ಅವಾಗ್ಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಖಾರ ಮತ್ತೆ ಹುಣಸೆಹಣ್ಣು ರಸನ, ಅಂದ್ರೆ ಬಿಸಿಬೇಳೆ ಬಾತ್ ಪೌಡರ್ನ ಇವಾಗ ಅದ್ರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂತ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಫ್ರೈ ಕುದಿ ಬಂದ್ಮೇಲೆ ಇವಾಗ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಸೋನಿಗ್ ಕೂಡ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವಳನ್ನ ಬೇಗ ತಿನ್ಸ್ಬಿಟ್ಟು ಅವಳಿಗೂ ಕೂಡ ರೆಡಿ ಮಾಡಿಸಿ ಇವಾಗ ಬಂದು ಬಿಟ್ಟೋಗೋಣ ಅಂತ ಬಂದೆ. ಅಷ್ಟರಲ್ಲಿ ನಾವು ಕೂಡ ಬಂದು ಇವಾಗ ಊಟನ ಮಾಡ್ತಾ ಇದೀವಿ, ಅಂದ್ರೆ ಬೆಳಿಗ್ಗೆ ತಿಂಡಿನ. ನೋಡಿ ಹೇಗಿದೆ ಬಿಸಿಬೇಳೆ ಬಾತು, ಹೇಗಿದೆ ಅಂತ ತಿಳಿಸಿ. ಹಾಗೆ ಇವತ್ತು ರೇಷನ್ ಅಕ್ಕಿ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಪ್ರತಿ ತಿಂಗಳು ಒಂದ್ಸತಿ ನಾನು ರೇಷನ್ ಅಕ್ಕಿನ ಕ್ಲೀನ್ ಮಾಡಿ ಬಾಕ್ಸಿಗೆ ಹಾಕೋಬಿಟ್ರೆ ಅದು ಒಂದ್ ತಿಂಗಳು ಕರೆಕ್ಟಾಗಿ ಬರುತ್ತೆ. ಫಸ್ಟು ನಾನು ಈ ತರ ಜರಡಿನ ಇಟ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಂತೀನಿ. ಅಂದ್ರೆ ತುಂಬಾ ಇದಿರುತ್ತೆ, ಕಲ್ಗಳಾಗಿರ್ಬೋದು, ಅದಕ್ಕೆ ಒಂದ್ಸತಿ ಈ ತರ ಕ್ಲೀನ್ ಮಾಡ್ಬಿಟ್ಟು ಬಾಕ್ಸಿಗೆ ಹಾಕೋಬಿಟ್ರೆ ಒಂದ್ ತಿಂಗಳು ತನಕ ಮಾತಾಡೋ ಹಾಗಿರಲ್ಲ. ಹಾಗಾಗಿ ಇವಾಗ ಕ್ಲೀನ್ ಮಾಡಿ ಇಟ್ಕೊಂತಾ ಇದೀನಿ. ಇದ್ ನಮಗ್ ಪಾಲಿಗೆ ಅಂದ್ರೆ ಬಡವ್ರ ಪಾಲಿಗೆ ರೇಷನ್ ಅಕ್ಕಿ ಅನ್ನೋದು ಅಮೃತನೇ. ಅಂದ್ರೆ ಕೆಲವರು ಅಂದ್ರೆ ದುಡ್ಡಿರೋರು ತಗೊಂತಾರೆ, ಅಂದ್ರೆ ಇಲ್ಲ ಇಲ್ಲ ಅಂದವರು ಕೂಡ ದುಡ್ಡು ಕೊಟ್ಟು ತಗೊಳ್ಳೇಬೇಕು. ಯಾಕಂದ್ರೆ ಅನ್ನ ಇಲ್ಲ ಅಂದ್ರೆ ಬದುಕಕ್ಕೆ ಆಗಲ್ಲ. ಅಂದ್ರೆ ನೀರ್ ಕುಡ್ಕೊಂಡು ಎಷ್ಟ್ ದಿವಸ ಇರ್ಬೇಕಾಗುತ್ತೆ, ಒಂದ್ ಎರಡ್ ಮೂರ್ ದಿವಸ ಇರ್ಬೋದು, ಅಂದ್ರೆ ಊಟ ಇಲ್ಲದೆ ಇರಕ್ಕಾಗುತ್ತೆ. ಹಾಗಾಗಿ ಬಡವ್ರ ಪಾಲಿಗೆ ಅಮೃತ ಅನ್ಬೋದು ರೇಷನ್ ಅಕ್ಕಿ ಅನ್ನೋದು. ಸರ್ಕಾರ ಇವಾಗ ಐದೈದ್ ಕೆಜಿ ಕೊಡ್ತಿರೋದಕ್ಕೆ ಸ್ವಲ್ಪ ಹೆಲ್ಪ್ ಆಗ್ತಿದೆ ಜನಗಳಿಗೆ. ಅಂದ್ರೆ ಮುಂದೆನೂ ಕೂಡ ಈ ತರನೇ ಮಾಡ್ಕೊಂಡೋದ್ರೆ ಐದೈದ್ ಕೆಜಿ ತುಂಬಾ ಜನ ಹೆಲ್ಪ್ ಆಗುತ್ತೆ. ಲಸು ಕೂಡ ಇನ್ನು ಸೇರ್ಸಿಲ್ಲ, ಅವನಿಗೂ ಕೂಡ ಆಧಾರ್ ಕಾರ್ಡ್ ಮಾಡಿಸಿ ಅವನಿಗೂ ಕೂಡ ಇನ್ನು ರೇಷನ್ ಕಾರ್ಡ್ ಅಲ್ಲಿ ಸೇರಿಸ್ಬೇಕು ಅನ್ಕೊಂತಾ ಇದೀವಿ. ಎಲ್ ಮಾಡ್ತಾ ಇದಾರೆ ಅಂತಾನೆ ಗೊತ್ತಾಗ್ತಿಲ್ಲ ಸರಿಯಾಗಿ. ನೀವ್ ಯಾರು ಈ ವಿಡಿಯೋ ನೋಡಿ ನಿಮ್ಗೆಲ್ಲಾರ ಮಾಡ್ತಿದ್ದಾರೆ ಅಂದ್ರೆ ಕಮೆಂಟ್ ಮಾಡಿ, ಯಾವ ಊರಲ್ಲಿ ಮಾಡ್ತಾ ಇದಾರೆ ಅಂದ್ರೆ. ನಾವು ಹೋಗಿ ಲಸು ಮತ್ತೆ ಸೋನಿಗೂ ಕೂಡ ಐದು ವರ್ಷ ಆಯ್ತಲ್ಲ, ಅವ್ರಿಗೂ ಕೂಡ ಚೇಂಜ್ ಮಾಡಿಸ್ಬೇಕು ಆಧಾರ್ ಕಾರ್ಡ್. ಇಬ್ರಿಗೂ ಕೂಡ ಒಂದೇ ದಿವಸ ಕರ್ಕೊಂಡೋಗಿ ಆಧಾರ್ ಕಾರ್ಡ್ನ ಮಾಡಿಸ್ಬೇಕು ಅಂತ ಅನ್ಕೊಂಡು ಅವನಿಗೂ ಕೂಡ ರೇಷನ್ ಕಾರ್ಡಿಗೆ ಸೇರಿಸ್ಬೇಕಲ್ಲ, ಇನ್ನೇನ್ ಎರಡು ವರ್ಷ ಆಗ್ತಾ ಬಂತು ಲಸುಗೂ ಕೂಡ. ಹಾಗಾಗಿ ಸರಿಯಾಗಿ ಗೊತ್ತಿಲ್ಲ ಎಲ್ ಮಾಡ್ತಾ ಇದಾರೆ ಅಂತ. ಫಸ್ಟ್ ಎಲ್ ನೋಡಂದ್ರು, ಆಮೇಲೆ ಚಿಕ್ಕನಾಗ್ನಲ್ಲಿ ಅಂದ್ರು, ಎಲ್ ಮಾಡ್ತಿದ್ದಾರೆ ಅಂತ ಏನು ಗೊತ್ತಿಲ್ಲ ನಮ್ಗೆ. ಅವನಿಗೆ ಸೇರ್ಸ್ಬಿಟ್ರೆ ಆರ್ ಜನದ ಅಕ್ಕಿ ಬರುತ್ತೆ. ನಮ್ದು ಬೇರೆ ಬೇರೆ ಕಾರ್ಡ್ ಇಲ್ಲ, ಅತ್ತೆ ಮಾವ ಅಂದ್ರೆ ಫುಲ್ ಫ್ಯಾಮಿಲಿ ಒಟ್ಟಿಗೆ ಒಂದೇ ರೇಷನ್ ಕಾರ್ಡ್ ಅಲ್ಲಿ ಇದೆ. ಇವಾಗ ನಮ್ಗೆ ಐದ್ ಜನಕ್ಕಷ್ಟೇ ರೇಷನ್ ಕೊಡ್ತಾ ಇರೋದು. ಲಸಿಗೂ ಸೇರ್ಸಿದ್ರೆ ಹೆಂಗೋ ಆರ್ ಕೆಜಿ, ಅಂದ್ರೆ ಆರ್ ಜನ ಸೇರಿ ಐದೈದ್ ಕೆಜಿ ಅಕ್ಕಿ ಕೊಡ್ತಾರೆ ಅಂತ ಅನ್ಕೊಂಡಿದೀವಿ. ನೋಡೋಣ ಯಾವಾಗ ಸೇರ್ಸೋದು ಏನೋ. ಆಧಾರ್ ಕಾರ್ಡ್ ಫಸ್ಟ್ ಮಾಡಿಸ್ಬೇಕು ಇಬ್ರಿಗೂ. ಅಂದ್ರೆ ಸೋನಿಗ್ ಮಾಡ್ಸಿದೀವಿ, ಅವಳಿಗೆ ಚೇಂಜ್ ಮಾಡಿಸ್ಬೇಕಷ್ಟೇ. ಸೋನಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಬಂದಿತ್ತಲ್ಲ ಕೇಂದ್ರ ಸರ್ಕಾರದಿಂದ, ಅವಾಗ ನಾವು ಭಾಗ್ಯಲಕ್ಷ್ಮಿ ಬಾಂಡಿಗೆ ಅಂತ ಬೇಗ ಮಾಡ್ಸಿದ್ವು. ಅಂದ್ರೆ ಆರ್ ತಿ ಆರ್ ತಿಂಗಳಿಗೆ ಏನೋ ಮಾಡ್ಸಿದ್ವು. ಲಸುದು ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ, ಏನ್ ಮಾಡ್ತಿದ್ದಾರೆ ಅಂತಾನೆ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಅವ್ನ ಕೇಳ್ಕೊಂಡು ಬೇಗ ಮಾಡಿಸ್ಬೇಕು. ಇವಾಗ ಅಕ್ಕಿನೆಲ್ಲ ಕ್ಲೀನ್ ಮಾಡ್ತಾ ಇದೀನಿ. ಮತ್ತೆ ಅತ್ತೆ ಮಾವ ಮತ್ತೆ ನಮ್ಮ ಮನೆಯವರು ಕೂಡ ಉಳಿಯಾರ್ಗ್ ಹೋಗಿದ್ದಾರೆ. ಹಾಗಾಗಿ ಇವಾಗ ಅಂದ್ರೆ ಮೇಕೆಗಳಿಗೆ ಅದನ್ನು ಕೂಡ ನೋಡ್ಕೊಂಡು ಇವಾಗ ಸ್ವಲ್ಪ ಜಾಸ್ತಿನೇ ಕೆಲ್ಸ ಇದೆ. ನಾನು ಇವಾಗ ಜಲ್ಡಿ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗಿ ಮೇಕೆಗಳಿಗೆಲ್ಲ ನೀರ್ ಕುಡ್ಸ್ಬರೋಣ ಅಂತ. ಇವಾಗ ಹಿಂಡಿ ಅಂದ್ರೆ ಹಿಂಡಿ ಬೂಸ ಅಂತ ಹೇಳ್ತೀವಲ್ಲ, ಅದನ್ನ ಇವಾಗ ನೀರಲ್ಲಿ ಹಾಕಿ ಸ್ವಲ್ಪ ನೆನ್ಸ್ಬಿಟ್ರೆ, ಅಂದ್ರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಮೇಕೆಗಳು ಕೂಡ ನೀರ್ ತುಂಬಾ ಕುಡಿತಾ ಇರ್ತವೆ. ಹಾಗಾಗಿ ಸ್ವಲ್ಪ ಹಿಂಡಿ ಹಾಕಿ ನೀರಿನಲ್ಲಿ ನೆನ್ಸಿದೀನಿ ನೋಡಿ, ಎಲ್ಲಾ ಬಕೆಟಲ್ಲೂ ಹಾಕಿ ನೆನ್ಸ್ಬಿಟ್ಟು ಇವಾಗ ಒಂದ್ ಗಂಟೆ ಆಗ್ತು. ಹಾಗಾಗಿ ಇವಾಗ ನೀರು ಇಡೋಣ ಅಂತ ಬಂದೆ.
ಈ ಬಿಸಿಲಿಗೆ ಎಷ್ಟು ನೀರ್ ಕುಡಿದ್ರು ಸಾಲಲ್ಲ ನಮ್ಗೆ, ಇನ್ನು ಮೇಕೆ ಮತ್ತೆ ಮುಕ್ಪ್ರಾಣಿಗಳಿಗೆ ಕೇಳ್ಬೇಕಾ. ಹಾಗಾಗಿ ಮುಸ್ರೆ ನೀರೆಲ್ಲ ಇಟ್ಟು ಅದಕ್ಕೂ ಕೂಡ ಹಿಂಡಿನ ಹಾಕಿ ನೆನ್ಸಿಕ್ಕಿದೆ. ಅದನ್ನ ಕೂಡ ಮೇಕೆ ಅಂದ್ರೆ ಈ ಹೆಣ್ಮೇಕೆಗಳಿಗೆ ಕೊಟ್ಟೆ. ನಮ್ ಕರಿಂಗೆ ಸಪ್ರೇಟ್ ಅವನ್ಗೆ ಒಂದ್ ಬಕೆಟ್ ಇಡ್ಬೇಕು, ಹಾಗಾಗಿ ಅವನಿಗೂ ಸಪ್ರೇಟ್ ಇಟ್ಬಿಟ್ರೆ ಇನ್ ಚಿಕ್ಕ ಮರಿಗಳಿಗೆ ಒಂದ್ ಬಕೆಟ್ ಇಟ್ರೆ ಶೆಡ್ ಅಲ್ಲಿ ಇರುವಂತ ಮರಿಗಳಿಗೆ ಈ ದೊಡ್ಡ ಬಕೆಟ್ ನ ಇಟ್ಬಿಟ್ರೆ ಕುಡ್ಕೊಂಡ್ಬಿಡ್ತವೆ. ಆಮೇಲೆ ಸಾಯಂಕಾಲ ಒಂದ್ ಐದ್ ಗಂಟೆಯಿಂದ ಆರ್ ಗಂಟೆಯಿಂದ ಜೋಳ ಇಡ್ತೀವಲ್ಲ, ಅವಾಗ ಜೋಳನೆಲ್ಲ ಇಟ್ಬಿಟ್ಟು ನೀರ್ ಕುಡಿಸ್ಬಿಟ್ರೆ ಫುಲ್ ಅವರು ಕೂಡ ಹೊಟ್ಟೆ ತುಂಬ ಹೊಟ್ಟೆ ಕೂಡ ತುಂಬ್ಕೊಂಡ್ಬಿಡುತ್ತೆ. ಹಾಗಾಗಿ ಇವಾಗ ಫಸ್ಟ್ ನೀರ್ ಇಟ್ಬಿಡೋಣ ಅಂದ್ಬಿಟ್ಟು ಇವಾಗ ಅವ್ರಿಲ್ಲ ಅಂದ್ರೆ ಅಂದ್ರೆ ನಮ್ಮ ಮನೆಯವ್ರು ಇಲ್ಲ ಅಂದ್ರೆ ನಾನು ಈ ಕೆಲ್ಸನ ಮಾಡ್ಲೇಬೇಕು. ಅಂದ್ರೆ ಪಾಪ ಮೇಕೆ ಎಲ್ಲ ಇದಿರ್ತಾವಲ್ಲ, ಹಾಗಾಗಿ ಆ ನಾನು ಕೆಲ್ಸನ ಮಾಡ್ಕೊಂಡ್ ಹೋಗ್ತಾ ಇರ್ತೀನಿ. ಆ ಅವ್ರಿಲ್ಲ ಅಂದ್ರೆ ನಾನ್ ಮಾಡ್ತೀನಿ, ನಾನಿಲ್ಲ ಅಂದ್ರೆ ಅವ್ರು ಮಾಡ್ಕೊಂತಾರೆ. ಅಂದ್ರೆ ಮನೆ ಕೆಲ್ಸನೂ ಆಗಿರ್ಬೋದು, ಇಬ್ರು ಕೂಡ ಅಂದ್ರೆ ಅತ್ತೆ ಕೂಡ ಶೇರ್ ಮಾಡ್ತಾರೆ, ಅಂದ್ರೆ ಆ ಕೆಲ್ಸ ಮಾಡ್ಕೊಡೋದು ಈ ಕೆಲ್ಸ ಮಾಡ್ಕೊಡೋದು ಅಂತ. ಹಾಗಾಗಿ ಇವಾಗ ಅವ್ರು ಇಲ್ವಲ್ಲ, ಅವ್ರಿಲ್ಲ ಅಂತ ನಾವು ಸುಮ್ನೆ ಕುತ್ಕೊಂಡ್ಬಿಡಕ್ಕಾಗುತ್ತಾ, ನಮ್ಮನೆ ಕೆಲ್ಸ ಅಲ್ವಾ. ಹಾಗಾಗಿ ಇವಾಗ ಮೇಕೆ ಮರಿಗಳಿಗೆಲ್ಲ ನೀರಿಡೋಣ ಅಂತ ಬಂದೆ. ಹಾಗೆ ನೀರ್ ಕುಡಿತಾ ಇತ್ತಲ್ಲ, ಸ್ವಲ್ಪ ನಿಂತ್ಕೊಂಡು ಫುಲ್ ಇದಾಗಿತ್ತು. ಹಾಗಾಗಿ ಸ್ವಲ್ಪ ಕುತ್ಕೊಂಡು ಅಜ್ಜಿ ಇದ್ರು ಅಲ್ಲಿ, ಹಾಗಾಗಿ ಅಜ್ಜಿ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ನೀರೆಲ್ಲ ಕುಡಿಸ್ಬಿಟ್ಟು ಇನ್ನು ಅಕ್ಕಿ ಕ್ಲೀನ್ ಮಾಡೋದು ಕೂಡ ಇದೆ. ಅಂದ್ರೆ ಮಧ್ಯಾಹ್ನ ಆಯ್ತು ಅಂದ್ರೆ ಪಾಪ ಇವ್ರಿಗೂ ಕೂಡ ಬಾಯಾರಿಕೆ ಆಗ್ತಾ ಇರುತ್ತಲ್ಲ, ಹಾಗಾಗಿ ಫಸ್ಟ್ ನೀರ್ ಇಟ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ, ಸಾಯಂಕಾಲ ತನಕ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಇವಾಗ ಸ್ವಲ್ಪ ನೀರ್ ಕುಡ್ಸೋಣ ಅಂತ ನಾನು ಕುತ್ಕೊಂಡೆ. ಇನ್ನು ಬಟ್ಟೆ ಕೂಡ ನೆನಾಕಿದ್ದೀನಿ, ಇನ್ನು ತುಂಬಾನೇ ಕೆಲಸ ಇದೆ. ಆದ್ರೂ ಕೂಡ ಸುಮ್ನೆ ಅಂದ್ರೆ ಬೆಳಗ್ಗಿಂದ ಕೆಲಸ ಮಾಡಿ ಮಾಡಿ ಒಂಥರ ಸುಸ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಇವಾಗ ಎಲ್ಲಾ ಮರಿಗಳಿಗೆ ನೀರ್ ಇಟ್ಬಿಟ್ಟು ಹೋದ್ರೆ ನೆಕ್ಸ್ಟ್ ಒಂದ್ ಮೂರ್ ಗಂಟೆಯಿಂದ ಅಂದ್ರೆ ಅಕ್ಕಿ ಕ್ಲೀನ್ ಮಾಡೋದಾಗಲ್ಲ, ಸ್ವಲ್ಪ ಜಾಸ್ತಿ ಕಲ್ಗಳು ವೇಸ್ಟು ಅದು ಇದು ಇರುತ್ತಲ್ಲ, ಹಾಗಾಗಿ ಜರಡಿ ಎಲ್ಲ ಇಟ್ಕೊಂಡು ಒಂದೊಂದು ಹುಳಗಳು ಇರುತ್ತೆ ವೈಟ್ ಕಲರ್, ಅದನ್ನೆಲ್ಲ ತೆಗಿಯೋಷ್ಟ್ರಲ್ಲಿ ಲೇಟೇ ಆಗ್ಬಿಡುತ್ತೆ. ಹಾಗಾಗಿ ಇವಾಗ ನೀರ್ ಕುಡ್ಸೋಣ ಅಂತ ಬಂದೆ. ಇವಾಗ ನಾವು ಕುರಿಮರಿನ ಅಂದ್ರೆ ಕುರಿ ಫಸ್ಟ್ ಕುರಿಮರಿಗಳನ್ನ ಜಾಸ್ತಿ ತರ್ತಾ ಇದ್ವು, ಇವಾಗ ಕುರಿಮರಿನ ಸ್ವಲ್ಪ ಕಮ್ಮಿ ಮಾಡ್ತಾ ಇದೀವಿ. ಯಾಕಂದ್ರೆ ಆ, ಕುರಿ ಅಂದ್ರೆ ಅಷ್ಟು ಇದ್ ಬರಲ್ಲ ಕುರಿ ಮರಿ, ಮೇಕೆ ಆದ್ರೆ ಎರಡ್ ಮೂರ್ ಮರಿಗಳನ್ನ ಹಾಕ್ತಾ ಇರುತ್ತೆ. ಹಾಗಾಗಿ ಇವಾಗ ಜಾಸ್ತಿ ಮೇಕೆ ಮರಿಗಳನ್ನೇ ತರೋಣ ಅಂದ್ಬಿಟ್ಟು ಒಂದ್ ಹತ್ತು ಮೇಕೆ ಮರಿನ ತಗೊಂಬಂದ್ಬಿಟ್ರೆ ಒಂದು ಮೂರ್ ತಿಂಗಳು ಅಂದ್ರೆ ಒಂದ್ ನಾಲ್ಕ್ ತಿಂಗಳು ಮೇಯಿಸ್ಬಿಟ್ಟು ಬಿಟ್ರೇನು ಆಗುತ್ತೆ. ಇಲ್ಲ ಅಂದ್ರೆ ಒಂದ್ ಒಂಬತ್ ತಿಂಗಳು ತನಕ ಕಾದಿ ಆಮೇಲೆ ಮೂ ಅಂದ್ ಏನಿಲ್ಲ ಅಂದ್ರೂ ಕೂಡ ಒಂದೊಂದ್ ಮೇಕೆ ಮರಿ ಎರಡೆರಡು ಮರಿಗಳನ್ನ ಹಾಕುತ್ತೆ. ಅದನ್ನ ಮೂರ್ ತಿಂಗಳು ಮೇಯಿಸ್ಬಿಟ್ಟು ಒಂದೇ ಸತಿ ಮಾರಿದ್ರು ಕೂಡ ತುಂಬಾ ಅಮೌಂಟ್ ಸಿಗುತ್ತೆ ನಮ್ಗೆ. ಕುರಿ ಮೇಕೆ ಸಾಕಾಣಿಕೆಯಿಂದ ತುಂಬಾ ಆದಾಯ ಇದೆ. ಅದರಲ್ಲಿ ಅಷ್ಟೇ ಇಷ್ಟಪಟ್ಟು ಮಾಡೋದು ಇರ್ಬೇಕು. ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಮೇವೆಲ್ಲ ತಂದು ಇಲ್ಲೇ ಹಾಕೋದ್ರಿಂದ. ಯಾಕಂದ್ರೆ ಇದನ್ನ ನಾವು ಎಲ್ಲೇ ಹೊರಗಡೆ ಮೇಯ್ಸಕ್ ಹೋಗಲ್ವಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ. ಅಂದ್ರೆ ಮೇಯ್ಸಕ್ ಹೋದ್ರೆ ಆ, ಅಂದ್ರೆ ಒಬ್ರು ಇರ್ಲೇಬೇಕು ಮೇಯ್ಸಕ್ಕೆ ಅಂತ. ನಾವು ಮೇಯ್ಸಕ್ ಹೋಗಲ್ವಲ್ಲ, ಹಾಗಾಗಿ ಅಲ್ಲಿಂದ ಇಲ್ಲಿಂದ ಹುಲ್ಲೆಲ್ಲ ತಂದು ಹಾಕ್ತಾ ಇರ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತಷ್ಟೇ, ಇನ್ನೇನ್ ಜಾಸ್ತಿ ಏನಿರಲ್ಲ. ಅಂದ್ರೆ ಈ ಬೇಸಿಗೆಗಾಲದಲ್ಲೇ ಜಾಸ್ತಿ ಕಷ್ಟ ಆಗೋದು. ಇನ್ ಮಳೆಗಾಲ ಇದ್ರೆ ಅಂದ್ರೆ ಮೇವುಗಳು ಸಿಗ್ತಾ ಇರುತ್ತೆ. ಅಂದ್ರೆ ತೋಟದಲ್ಲೂ ಕೂಡ ಮೇವುಗಳನ್ನ ಚೆಲ್ಲಿರ್ತೀವಿ, ಅಷ್ಟು ಕಷ್ಟ ಅನ್ಸಲ್ಲ. ಆದ್ರೆ ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಅಂದ್ರೆ ಅಡಿಕೆ ಗಿಡಕ್ಕೆ, ತೆಂಗಿನ ಗಿಡಕ್ಕೆ ನೀರ್ ಸಾಲಲ್ಲ, ಇನ್ ಮೇವುಗಳು ಚೆಲ್ಲಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ಬೇಸಿಗೆ ಕಾಲ ಬಿಟ್ಟು ಇನ್ ಮಳೆ ಮಳೆಗಾಲದಲ್ಲಿ ಎಷ್ಟ್ ಮೇಕೆ ಇದ್ರು ಸಾಕ್ಬಿಡ್ಬೋದು. ಈ ಬೇಸಿಗೆ ಕಾಲನೇ ಸ್ವಲ್ಪ ಕಷ್ಟ. ಅಂದ್ರೆ ನೀರ್ಗಳೆಲ್ಲ ಸಿಗಲ್ಲ. ಸ್ವಲ್ಪ ಬೋರ್ವೆಲ್ ಎಲ್ಲ ಅಂದ್ರೆ ತುಂಬಾ ನೀರ್, ಅಂದ್ರೆ ಹೋದ ವರ್ಷ ತುಂಬಾ ಪ್ರಾಬ್ಲಮ್ ಆಗಿ ನಾವು ಎರಡ್ ಮೂರ್ ಬೋರ್ ಕೊರ್ಸಿ ಸ್ವಲ್ಪ ಇದ್ ಮಾಡ್ಕೊಂಡು ಪ್ರಾಬ್ಲಮ್. ಹಾಗಾಗಿ ಈ ಸತಿ ಸ್ವಲ್ಪ ಭಯನೇ. ಅಂದ್ರೆ ಬೇಸಿಗೆ ಕಾಲ ಆದ್ಮೇಲೆ ಒಂದ್ ಹತ್ತು ಮೇಕೆ ಮರಿನ ತಂದ್ ಬಿಟ್ಬಿಡೋಣ, ಕುರಿನೆಲ್ಲ. ಅಂದ್ರೆ ಕುರಿ ಇವಾಗ ಜಸ್ಟ್ ಇರೋದು ಎರಡೇ ಏನೋ, ಹಾಗಾಗಿ ಬರೀ ಮೇಕೆನೆ ಮಾಡ್ಬಿಡೋಣ ಅಂತ ಅನ್ಕೊಂಡಿದೀವಿ. ಕಷ್ಟಪಟ್ಟು ಮಾಡಿದ್ರೆ ಯಾವ್ದು ಕೂಡ ಇದಾಗಲ್ಲ. ಅಂದ್ರೆ ನಮ್ ಕೈ ಕೆಸರಾದ್ರೆ ಅಲ್ವಾ ನಮ್ ಬಾಯಿ ಮೊಸರಾಗೋದು. ಅದು ಕಷ್ಟ ಪಡ್ಲಿಲ್ಲ ಅಂದ್ರೆ ನಮ್ ಬಾಯಿ ಹೇಗ್ ಮೊಸರಾಗುತ್ತೆ? ಹಾಗಾಗಿ ಮೇವುಗಳು ತಂದು ಅದನ್ನೆಲ್ಲ ಹಾಕಿ ಕಷ್ಟಪಟ್ರೇನೆ ಅದರಿಂದ ನಮಗ್ ಲಾಭ ಸಿಗುತ್ತೆ. ಏನಿಲ್ಲ ಅಂದ್ರೂ ಒಂದ್ ಮರಿಗೆ, ಅಂದ್ರೆ ಚಿಕ್ಕ ಚಿಕ್ಕ ಮರಿಗೆ ಮೂರ್ ಸಾವಿರ ಅಂದ್ರು ಕೂಡ ಅದನ್ನ ಒಂದ್ ಮೂರ್ ನಾಲ್ಕ್ ತಿಂಗಳು ಮೇಕೆ ಅದನ್ನ ನೋಡ್ಕೊಂಡು ನೀಟಾಗಿ ಹಾಲೆಲ್ಲ ಕುಡಿಸ್ಕೊಂಡು, ಅಂದ್ರೆ ಗೊಬ್ಬರ ಕೂಡ ಆಗುತ್ತೆ. ಯಾವ್ದು ಕೂಡ ಒಂಚೂರು ಕೂಡ ವೇಸ್ಟ್ ಆಗಲ್ಲ. ಒಟ್ನಲ್ಲಿ ಕಷ್ಟಪಟ್ರೆ ಮುಂದೆ ನಾವು ಕೂಡ ಸುಖವಾಗಿ ನೆಮ್ಮದಿಯಾಗಿ ಇರ್ಬೋದು. ಇವಾಗ ಕಷ್ಟಪಟ್ಟು ಮುಂದೆ ಮಕ್ಳಿಗೂ ಕೂಡ ಒಳ್ಳೆ ಎಜುಕೇಶನ್ ಕೊಟ್ಟು ಕೊಡಿಸ್ಬೋದು. ಹಾಗಾಗಿ ಇವಾಗ ಸ್ವಲ್ಪ ಕಷ್ಟ ಪಡ್ತಾ ಇದೀವಿ. ಅಷ್ಟರಲ್ಲಿ ಸೋನಿ ಕೂಡ ಬಂದ್ಲು, ನಂದು ಕೂಡ ಅಕ್ಕಿ ಕ್ಲೀನ್ ಮಾಡಾಗಿತ್ತು. ಸೋನಿ ಅಲ್ಲಿಂದ ಬಂದು ಬೈತಾ ಇದ್ಲು, ಫುಲ್ ಬಾಕ್ಸ್ ಅಲ್ಲಿ ಇಷ್ಟೊಂದು ಕೊಟ್ಟು ಕಳ್ಸಿದ್ಯಾ, ಮಿಸ್ಸು ಪಕ್ಕದಲ್ಲಿ ಕುತ್ಕೊಂಡು ನಂಗೆ ಕುಣ್ಸ್ ತಿನ್ಸಿದ್ರು ಗೊತ್ತಾ, ತಿನ್ನು ತಿನ್ನು ಅಂತ, ನಾನು ಎಷ್ಟು ತಿನ್ಲಿ, ನಿನಗೆ ಗೊತ್ತಾಗಲ್ವಾ ಎಷ್ಟ್ ಹಾಕಿದ್ಯಾ ನೋಡಿಲಿ ಬಾಕ್ಸ್ ಅಲ್ಲಿ ಅಂತ ತೋರಿಸ್ತಾ ಇದ್ಲು. ಬಂದ ತಕ್ಷಣನೇ ಅದೊಂದ್ ಕಂಪ್ಲೇಂಟ್ ಹೇಳ್ಬಿಟ್ಲು, ಇನ್ಮೇಲೆ ನಂಗೆ ಚಿಕ್ಕ ಬಾಕ್ಸ್ ಅಲ್ಲಿ ಹಾಕೊಡು ಅಂತ ಹೇಳ್ತಾ ಇದ್ಲು. ಅಪ್ಪಂಗ್ ಬಾಕ್ಸ್ ತರ ಕೇಳಿದ್ರು, ತಂದಿದಾರ ಅಂತ ಕೇಳ್ತಿದ್ಲು. ಇಲ್ಲ ಮರ್ತು ಬಂದಿದ್ದಾರೆ ಅಂದಿದ್ದಕ್ಕೆ ಅದ್ ನಮ್ಮ ಮನೆಯವ್ರಿಗೂ ಕೂಡ ಬೈತಾ ಇದ್ರು, ನೀವಿಬ್ರು ಹಿಂಗೆ ನೋಡ್ರಿ, ಏನ್ ಹೇಳಿದ್ರು ಕೂಡ ಒಂದ್ ಕೆಲ್ಸಾನು ಮಾಡಲ್ಲ, ನೋಡಿ ಎಷ್ಟೊಂದ್ ಹಾಕಿದ್ಯಾ, ನಾನು ಎಷ್ಟಂತ ತಿನ್ಲಿ ಅಂತ ಹೇಳ್ತಿದ್ಲು. ನಾನು ಸ್ನಾಕ್ಸ್ ಮಾತ್ರ ಹಾಕಿದೀನಿ, ಅದನ್ ಮಾತ್ರ ತಿಂದಿದ್ಯಾ, ಇದನ್ ಮಾತ್ರ ತಿಂದಿಲ್ವಲ್ಲ ಅಂತ ಹೇಳ್ದೆ. ಆದ್ರೂ ಕೂಡ ಬೈಕೊಂಡು ನಾಳೆಯಿಂದ ಇಷ್ಟೊಂದ್ ಹಾಕ್ಬೇಡ ಕಣಮ್ಮ ನೀನು ಅಂತ ಬೈತಾ ಇದ್ಲು. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ನೈಟ್ ಅಂದ್ರೆ ಸಾಯಂಕಾಲ ಸ್ನಾನ ಮಾಡಿಸಿದ್ರೆ ಮಾಡಿದ್ರೆ ಸ್ವಲ್ಪ ನೆಗಡಿ ಆಗ್ಬಿಡುತ್ತೆ ಬೇಗ. ಹಾಗಾಗಿ ಸ್ವಲ್ಪ ಕೂದಲೆಲ್ಲ ಒಣಕೊಳ್ಳಿ ಅಂತ ಏನು ಕ್ಲಿಪ್ ಗಿಪ್ ಹಾಕ್ದೇನೆ ಸುಮ್ಮನೆ ಓಡಾಡ್ತಾ ಇದ್ದೀನಿ. ಬಟ್ಟೆ ಎಲ್ಲ ಎತ್ಕೊಳ್ಳೋಕೆ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ಒಗ್ದೆ. ಅಂದ್ರೆ ಸೋನಿ ಡೈಲಿ ಎರಡೆರಡು ಜೊತೆ ಅವಳದೆ ಬೀಳ್ತಾ ಇದೆ. ಸ್ಕೂಲಿಗೆ ಒಂದ್ ಜೊತೆ ಹಾಕೋ ಬರ್ತಾಳೆ, ಹೋಗ್ ಹಾಕೊಂಡು ಹೋಗ್ತಾಳೆ ಸಾರಿ. ಆಮೇಲೆ ಅಲ್ಲಿಂದ ಬಂದು ಒಂದ್ ಜೊತೆ ಬಿಚ್ಚಾಕ್ತಾ ಇರ್ತಾಳೆ, ಅವಳದೇ ಎರಡ್ ಮೂರ್ ಜೊತೆ ಆಗ್ತಾ ಇರುತ್ತೆ. ಹಾಗಾಗಿ ಎರಡು ದಿವ್ಸಕ್ಕೊಂದ್ಸಲ ತೊಳೆದ್ ಬಿಡೋಣ ಸಾಯಂಕಾಲ, ಅಂದ್ರೆ ಹಗ್ಲೊತ್ತು ಬೆಳಿಗ್ಗೆ ಅಂತೂ ಪೂರ್ತಿ ಬಿಸಿಲಿರುತ್ತೆ. ಹಾಗಾಗಿ ಸಾಯಂಕಾಲ ಒಂದ್ ನಾಲ್ಕು ಗಂಟೆಯಿಂದ ಕುತ್ಕೊಂಡು ತೊಳ್ದೆ, ನಾಲ್ಕು ಐದು ಗಂಟೆ ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ತೊಳ್ದಾಯ್ತು. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಅಡ್ಗೆಗೆ ಅಂತ ಕುತ್ಕೊಂಡೆ. ಮಾವ ಒಂದ್ ತೆಂಗಿನಕಾಯಿನ ಸುಲ್ಕೊಟ್ರು ನೋಡಿ, ತೆಂಗಿನಕಾಯಿ ಮೊಳಕೆ ಬಂದಿರೋದು ತುಂಬಾ ಚೆನ್ನಾಗಿರತ್ತೆ ಇದು ಮೊಳಕೆ ಬಂದಿರೋದು ತಿಂದಿರಂದ್ರೆ. ಮುಂಚೆ ಎಲ್ಲ ನಮ್ದು ಗಿಡದಲ್ಲಿ ಅಂದ್ರೆ ತೋಟದಲ್ಲಿ ಗಿಡ ಇತ್ತಲ್ಲ, ಅದನ್ನೆಲ್ಲ ಹಂದಿಗಳು ಬಂದು ಕಿತ್ತಾಕ್ಬಿಟ್ಟಿತ್ತು ಮೊಳಕೆ ಬಂದಿರೋ ಸಸಿನ. ಅವಾಗೆಲ್ಲ ಎಷ್ಟು ತಿಂದಿದೀವಿ ಅಂದ್ರೆ ತುಂಬಾ ತಿಂತಿದ್ವು, ಅಂದ್ರೆ ತುಂಬಾ ಟೇಸ್ಟ್ ಇರುತ್ತಿದ್ದು.
ಅಂದ್ರೆ ಅಮೌಂಟ್ ಕೊಟ್ಟು ತಗೊಂಬಂದ್ರೆ ಇದು ಇನ್ನೂರು ಮುನ್ನೂರು ರೂಪಾಯಿ ಕೇಳ್ತಾರೆ. ಅಂದ್ರೆ ನಾನು ಬೆಂಗಳೂರಲ್ಲಿ ಒಂದ್ಸತಿ ತಿಂದಿದ್ದೆ, ಅಂದ್ರೆ ನಾನು ಮದ್ವೆ ಆಗಕ್ ಮುಂಚೆ. ಅದನ್ನ ನೂರೈವತ್ತು ರೂಪಾಯಿ ಹೇಳಿದ್ರು, ಆದ್ರೂ ಕೂಡ ತಂದಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನೆಲ್ಲ ಸ್ವಲ್ಪ ಒಂದೇ ಅದು ಮೊಳಕೆ ಬಂದಿದ್ದು, ಇನ್ನು ತೋಟದಲ್ಲಿ ಇದೆ ಮೊಳಕೆ ಬಂದಿರೋದು. ಇನ್ನು ನೋಡೋಣ, ಮುಂದಿನ ಸತಿ ಹೋದಾಗ ಮೊಳಕೆ ಬಂದಿರೋ ಕಾಯಿ ಬಗ್ಗೆ ತೋರಿಸ್ತಾ ಇರ್ತೀನಿ. ಹಾಗೆ ಹಲಸಿನ ಹಣ್ಣು ಕೂಡ ಹಣ್ಣಾಗಿತ್ತು. ಮಾವ ಬಂದು ಮಕ್ಳಿಗೆಲ್ಲ ಕಟ್ ಮಾಡಿ ಕೊಡ್ತಿದ್ರು. ಹಲಸಿನ ಹಣ್ಣು ಅಂದ್ರೆ ತುಂಬಾ ಇಷ್ಟ ಇಬ್ರಿಗೂ ಕೂಡ, ಅವ್ರಿಗೋಸ್ಕರನೇ ತಂದು ಕೊಡ್ತಾರೆ ಮಾವ. ಹಾಗೆ ಇವತ್ತು ನಮ್ಮ ಮನೆಯವರು ಚಿಕನ್ ಕಟ್ ಮಾಡ್ತೀನಿ ಸಾಂಬಾರ್ ಮಾಡು ಅಂತ ಕೇಳ್ತಾ ಇದ್ರು. ಹಾಗಾಗಿ ಸಾಂಬಾರ್ ಮಾಡೋಕ್ಕೆ ಇಷ್ಟು ರೆಡಿ ಮಾಡಿ ಕುತ್ಕೊಂಡಿದ್ದೀನಿ. ಎಲ್ಲ ಹರಡ್ಕೊಬಿಟ್ಟಿದ್ದೀನಿ. ಅಂದ್ರೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಯಾವ್ದು ಎಲ್ಲಿಡ್ಬೇಕು ಅಂತ ಫುಲ್ ಮೈಂಡೇ ಬ್ಲಾಕ್ ಆಗೋ ಥರ ಆಗ್ಬಿಟ್ಟಿತ್ತು. ಅದ್ರಲ್ಲಿ ಬೇರೆ ಸ್ವಲ್ಪ ನೆಗಡಿ ಆಗ್ಬಿಟ್ಟಿದೆ ನಂಗೆ. ಅಕ್ಕಿ ಕ್ಲೀನ್ ಮಾಡಿದ್ರೆ ಏನಾಗುತ್ತೋ ಏನೋ, ಫುಲ್ಲು ಗಂಟ್ಲೆಲ್ಲ ಒಂಥರ ಇದಾಗಿ ಕೆಮ್ಮು ಮತ್ತೆ ನೆಗಡಿ ಆಟೋಮೆಟಿಕಲಿ ಇದಾಗ್ಬಿಡುತ್ತೆ, ಡಸ್ಟ್ ಅಲರ್ಜಿ ತರ. ಇವಾಗ ಇಷ್ಟು ಖಾರನೆಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಂಡು ಸಾಂಬಾರ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಎಂಟು ಗಂಟೆನೇ ಆಯ್ತು ಸಾಂಬಾರ್ ಮಾಡೋ ಅಷ್ಟರಲ್ಲಿ. ಅಂದ್ರೆ ಕಟ್ ಮಾಡ್ಕೊಟ್ಟಿದ್ದೆ ಅವ್ರು ಏಳುವರೆ ಆಯಿತು. ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಖಾರ ಎಲ್ಲ ರುಬ್ಕೊಂಡು ರುಬ್ಕೊಳ್ಳೋ ಅಷ್ಟರಲ್ಲೇ ಸಾಕಾಯ್ತು. ಒಂದೊಂದ್ಸತಿ ಅಂತೂ ಕರೆಂಟ್ ತೆಗ್ದ್ಬಿಡ್ತಾರೆ, ಅರ್ಧ ಗಂಟೆ ಆದ್ರೂ ಕೊಡಲ್ಲ. ಆ ಹಾಗಾಗಿ ಇವತ್ತು ಕಾಲ್ ಗಂಟೆ ಅಷ್ಟೇ ಅಷ್ಟ್ರಲ್ಲಿ ಬೇಗ ಕೊಟ್ರು ಹೆಂಗೋ. ಅದು ಇಲ್ಲ ಅಂದ್ರೆ ರುಬ್ಬ ಕಲ್ಲಲ್ಲಿ ಹೋಗಿ ಬೀಸ್ಕೊಂಡ್ ಕುತ್ಕೋಬೇಕಾಗಿತ್ತು. ಆ ಕಲ್ಲನ್ನ ಎತ್ತಕ್ಕಾಗಿರ್ಲಿಲ್ಲ, ಅದು ತೊಳೆದು ಕೂಡ ತುಂಬಾ ದಿವಸ ಆಗ್ತಿತ್ತು, ಇನ್ನೂ ಲೇಟ್ ಆಗ್ಬಿಡ್ತಿತ್ತು. ಅಷ್ಟರಲ್ಲಿ ಕರೆಂಟ್ ಬಂತು. ಇವಾಗ ಅಂದ್ರೆ ಚಿಕನ್ನ ತೊಳೆದು ಇಟ್ಕೊಂಡಿದ್ದೆ ಆಲ್ರೆಡಿ. ಇವಾಗ ಕುಕ್ಕರಲ್ಲೇ ಮಾಡ್ಕೊಬಿಟ್ರೆ ಬೇಗ ಬೇಯುತ್ತೆ ಅಂದ್ಬಿಟ್ಟು ಕುಕ್ಕರ್ನ ಇಟ್ಟಿದ್ದೀನಿ. ಅಂದ್ರೆ ಇದು ಹತ್ತು ಲೀಟ್ರು ಏಳು ಲೀಟ್ರು, ಅಂದ್ರೆ ನನ್ನ ಮದ್ವೆಗಿಂತ ಮುಂಚೆ ತಗೊಂಡಿರೋ ಕುಕ್ಕರ್ಗಳೆಲ್ಲ ಇವು. ಇವಾಗ ಒಂದ್ ಯಾವ್ದು ಕುಕ್ಕರ್ ತಗೊಂಡಿಲ್ಲ, ಎಲ್ಲ ಕುಕ್ಕರ್ ಕೂಡ ಹಳೇದೇ. ಸ್ವಲ್ಪ ಭಯ ಆಗುತ್ತೆ ಈ ಕುಕ್ಕರ್ ಅಂದ್ರೆ ಹಳೇದಾಗಿರೋದ್ಕಿಂತ ವಿಷಲ್ ಹೊಡಿತದೋ ಏನೋ ಅಂತ. ಅಂದ್ರೆ ಒಂದೊಂದು ಕೆಟ್ಟೋಗ್ಬಿಟ್ಟಿತ್ತು, ಅದನ್ನ ರೆಡಿ ಮಾಡ್ತಿದೀವಿ. ಆದ್ರೂ ಕೂಡ ಭಯ ಈ ಕುಕ್ಕರ್ ಅಂದ್ರೆ ನನ್ಗಂತೂ. ಆ ಚಿಕ್ಕವಳಿದ್ದಾಗ ಒಂದ್ಸತಿ ನಮ್ಮ ಮನೇಲಿ ಗ್ಯಾ ಕುಕ್ಕರ್ ಬರ್ಸ್ಟ್ ಆಗ್ಬಿಟ್ಟಿತ್ತು. ಅವತ್ತಿಂದ ಕುಕ್ಕರ್ ಸವಾಸಕ್ಕೆ ಜಾಸ್ತಿ ಹೋಗಲ್ಲ. ಆದ್ರೂ ಕೂಡ ಕುಕ್ಕರ್ನೇ ಇಟ್ಟು ಬೇಗ ಮುಗಿಯುತ್ತಲ್ಲ ಅಂದ್ಬಿಟ್ಟು ಕುಕ್ಕರಲ್ಲೇ ಜಾಸ್ತಿ ಅಡ್ಗೆ ಮಾಡ್ತೀನಿ. ಆದ್ರೂ ಕೂಡ ಕುಕ್ಕರ್ ಅಂದ್ರೆ ಭಯ. ಸ್ವಲ್ಪ ಚಿಕನಲ್ಲಿ ನೀರೆಲ್ಲ ಬಿಟ್ಕೋಬೇಕು, ಹಾಗಾಗಿ ಸ್ವಲ್ಪ ಮುಚ್ಚೋಗಿದ್ದೆ. ಒಂದು ಹತ್ತು ನಿಮಿಷ ಅಷ್ಟು ನಾನು ಚಿಕನಲ್ಲಿ ನೀರು ಬಿಟ್ಕೊಳ್ಳಿ ಅಂತ ಇಷ್ಟು ಕುದಿಸ್ತೀನಿ. ನೋಡಿ, ಚಿಕನಲ್ಲಿ ನೀರು ಬಿಟ್ಕೊಂಡಿದ್ದೆ. ಇವಾಗ ರುಬ್ಕೊಂಡಿರೋ ಖಾರನ ಹಾಕ್ತಾ ಇದ್ದೀನಿ. ಅಂದರೆ ನಾನು ಹಿಂದೆ ವಿಡಿಯೋದಲ್ಲಿ ಚಿಕನ್ ಸಾಂಬಾರು ಮಾಡೋದು ತೋರಿಸಿದ್ದೆ, ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಏನು ಹೇಳಕ್ ಹೋಗ್ತಿಲ್ಲ, ನಿಮಗೂ ಕೂಡ ಬೋರ್ ಆಗಬಾರ್ದಲ್ಲ ಹಾಗಾಗಿ. ಹಾಗೆ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಈ ಕಡೆಗೆ ಮುದ್ದೆಗೂ ಇಟ್ಕೊಳ್ಳೋಣ ಅಂದ್ಬಿಟ್ಟು ಮುದ್ದೆ ಕೂಡ ಇಟ್ಟೋಣ ಅಂದ್ಬಿಟ್ಟು ಇಟ್ಬಿಡೋಣ. ಒಂದ್ ಕಡೆ ಸಾಂಬಾರು ಬೇಯ್ತಾ ಇರುತ್ತೆ, ಹಾಗೆ ಮುದ್ದೆ ಕೂಡ ಮಾಡ್ಕೋಬಹುದು. ಆಗ್ಲೇ ಟೈಮ್ ಜಾಸ್ತಿ ಆಗ್ಬಿಟ್ಟಿದೆ. ಇನ್ನು ತಿಂದು ಪಾತ್ರೆ ಎಲ್ಲ ತೊಳೆದು ಮನ್ಗಷ್ಟ್ರಲ್ಲಿ ಹನ್ನೊಂದು ಗಂಟೆ ಆಗ್ಬಿಡುತ್ತೆ. ಒಂದೊಂದು ಟೈಮ್ ಹತ್ತು ಗಂಟೆ, ಮೊದಲೆಲ್ಲ ಒಂಬತ್ತು ಗಂಟೆಗೆ ಮನಿಕೊಂತ ಇದ್ವು. ಅಂದ್ರೆ ಕೆಲಸಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಅಂದ್ರೆ ಎಷ್ಟು ಗಂಟೆಗೆ ಮಲಗ್ತೀವಿ, ಎಷ್ಟು ಗಂಟೆಗೆ ಎದ್ದೊಳ್ತೀವಿ ಅಂತಾನೆ ಗೊತ್ತಾಗಲ್ಲ. ಒಂದೇ ಕೋಳಿಯಲ್ಲಿ ಇವತ್ತು ಮೂರು ಮೊಟ್ಟೆ ಸಿಕ್ಕಿತ್ತು. ಹಾಗಾಗಿ ಮೊಟ್ಟೆನೆ ಮಕ್ಕಳಿಗೆ ಆಗುತ್ತೆ ಅಂದ್ಬಿಟ್ಟು ಮೂರು ಮೊಟ್ಟೆನೂ ಬೇಯಿಸ್ಕೊಡ್ತಾ ಇದ್ದೀನಿ. ಸಾಂಬಾರಲ್ಲೇ ಲಾಸ್ಟಿಗೆ ಹಾಕ್ಬಿಟ್ರೆ ಲಾಸ್ಟಿಗೆ ಹಾಕ್ಬಿಟ್ರೆ ಮೊಟ್ಟೆ ಕೂಡ ಬೇಯ್ಕೊಳ್ಳುತ್ತೆ. ಹಾಗೆ ಒಂದ್ ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ರಾಗಿ ಹಸಿಟ್ಟನ್ನ ಹಾಕಿ ಮುದ್ದೆ ಮಾಡ್ಕೊಳಕ್ಕೆ ಅಂತ ಬಂದೆ.
ಅಂದ್ರೆ ಸ್ವಲ್ಪ ಸೋನಿಗೆ ಹೋಮ್ವರ್ಕ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ಓದಿಸ್ತಾ ಇದ್ದೆ. ಒಂದ್ ನನ್ ಮಾತ್ ಕೇಳಲ್ಲ, ಒಂದೊಂದ್ಸತಿ ನಾನ್ ಬೈದ್ ಬಿಡ್ತೀನಲ್ಲ, ಹಾಗಾಗಿ ನೀನೇನ್ ಬೇಡ ಹೋಗು, ಅಪ್ಪನ ಹತ್ರ ಹೇಳಿಸ್ಕೊಂತೀನಿ ಅಂತಿರ್ತಾಳೆ. ನಮ್ಮನೆಯವರು ಸ್ವಲ್ಪ ಅಂಗಡಿ ಹತ್ರ ಇರೋದ್ರಿಂದ ನೀನ್ ಹೇಳ್ಕೊಡು ಅಂತಾರೆ. ಆದ್ರೆ ಇವಳು ನೋಡಿದ್ರೆ ಏನ್ ಬೇಡ ಹೋಗು ನೀನು, ನೀನೆಲ್ಲ ಬೈದು ಬೈದು ಹೇಳ್ತೀಯಾ ಹೊಡಿತೀಯಾ ಅಂತ ಹೇಳ್ತಾರೆ. ನಾನು ಎಷ್ಟೋ ಸತಿ ಹೇಳ್ಕೊಟ್ಟಿದೀನಿ ಸೋನಿಗೆ, ಅದನ್ನ ಹಂಗ್ ಬರಿಯಲ್ಲ ಹಿಂಗ್ ಬರಿ ಅಂತ ಏನ್ ಹೇಳಿದ್ರು ಕೂಡ ಮಾತೇ ಕೇಳಲ್ಲ. ಅಂದ್ರೆ ನಾವು ನಾವು ಏನು ಹುಟ್ತಾನೆ ಕಲ್ತಿರಲ್ಲ, ಆದ್ರೂ ಅವಳಿಗೆ ಎಷ್ಟು ಸಮಾಧಾನವಾಗಿ ಹೇಳಿದ್ರು ಕೂಡ ಅವಳ ಮಾತೇ ಕೇಳಲ್ಲ. ಅಂದ್ರೆ ಅವಳಿಗಷ್ಟು ಅಂಗನವಾಡಿ ಎರಡ್ ಮೂರ್ ವರ್ಷ ಹೋಗಿದ್ದಾಳೆ, ಎ ಬಿ ಸಿ ಡಿ ಎಲ್ಲ ಬರೀತಾಳೆ, ಆದ್ರೆ ನೀಟಾಗಿ ದುಂಡಾಗಿ ಬರೆಯಲ್ಲ, ಹೆಂಗ್ ಬೇಕೋ ಹಂಗ್ ಇಚ್ಚ ಪಿಚ್ಚಿ ಬರೀತಾಳೆ. ಎಷ್ಟ್ ಸತಿ ಹೇಳಿದ್ರು ಕೂಡ ಮಾತೇ ಕೇಳಲ್ಲ. ಸರಿ ಹೋಗು, ನೀನೇನ್ ಹೇಳ್ಕೊಡ್ಬೇಡ, ಅಪ್ಪ ಬಂದು ಹೇಳ್ಕೊಡ್ತಾರೆ ಅಂತ ಇದ್ ಮಾಡ್ತಿದ್ಲು. ಆ, ಒಂದ್ ಪೇಜ್ ಅಷ್ಟು ಬರ್ಸ್ ಬಂದೆ, ಅವಳು ಬೈದ್ರು ಕೂಡ ಬೈಸ್ಕೊಂಡು ಹೆಂಗ್ ಹೆಂಗೋ ಇವಾಗ ಅಂತೂ ಫುಲ್ಲು ಕಾನ್ವೆಂಟ್ಗೆ ಹೋಗ್ತಿರೋದ್ಕೆ ಫುಲ್ಲು ಇದಾಗ್ಬಿಟ್ಟಿದ್ದಾಳೆ. ಅಲ್ಲಿ ಇಂಗ್ಲೀಷಲ್ಲಿ ಒಂದೊಂದ್ ವರ್ಡ್ ಹೇಳಿರೋದಕ್ಕೆ ಇಲ್ಲಿಗೆ ಬಂದು ನನ್ಗೆ ಏನೇನೋ ಹೇಳ ಉಲ್ಟಾ ಪುಲ್ಟಾ ಹೇಳ್ತಿರ್ತಾಳೆ. ನಂಗೆ ನಗ ಬರುತ್ತೆ ಅವಳು ಇಂಗ್ಲೀಷ್ ಮಾತಾಡೋದಕ್ಕೆ. ಹಾಗೆ ಇವಾಗ ಎಲ್ಲ ಅಡ್ಗೆ ಎಲ್ಲ ಮುಗಿಸ್ಕೊಂಡು ಅತ್ತೆ ಅಂದ್ರೆ ಒಂದ್ ಎರಡ್ ಮೂರ್ ಜನ ಮಾವರ್ ಫ್ರೆಂಡ್ ಬಂದಿದ್ರು, ಅವ್ರಿಗೆಲ್ಲ ಅವ್ರೇ ಅತ್ತೆನೇ ಅಂದ್ರೆ ಚಿಕನ್ ಸಾಂಬಾರ್ ಮಾಡ್ಬೇಕಾದ್ರೆ ಅತ್ತೆನೇ ಎಲ್ಲ ಅಡ್ಗೆ ಬಡ್ಸೋದು, ಹಾಗಾಗಿ ಅತ್ತೆನೇ ಬಡ್ಸ್ಕೊಡ್ತಾ ಇದ್ರು. ಹಾಗೆ ಹಾಗೆ ನಾವು ಕೂಡ ಊಟ ಊಟನ ಮುಗಿಸ್ಕೊಂಡು ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.